ವೆಂಕಟೇಶ್ ನಾಯಕ್ ಸರ್ ಮಾತು ಮಾತಾಡ್ತೀನಿ ನಾನು ಮಾತಾಡ್ತೀನಿ ನಿಮ್ಮನ್ನ. ಇದೀಗ ನಾನು ಉಮಾ ಉಮರ್ ಶರೀಫ್ ಸರ್ ಇದ್ದಾರೆ. ಉಮರ್ ಶರೀಫ್ ಅವರು, ಈಗ ನನ್ನ ಪಾಯಿಂಟ್ ಏನಂದರೆ ನೋಡಿ, ಇದರಲ್ಲಿ ದಾನಿಶ್ ಅಂತ ಒಬ್ಬ ಇದ್ದ, ಡಾಕ್ಟರ್ ಉಮರ್ ನಬಿ ಜೊತೆಗೇನೆ ದಾನಿಶ್ ಅಂತ ಕೂಡ ಒಬ್ಬ ಇದ್ದ. ಅವನನ್ನು ಕೂಡ ಬಹಳ ಟ್ರೈ ಮಾಡ್ತಾರೆ ಇವರು, ನೀನೊಬ್ಬ ಸ್ಯೂಸೈಡ್ ಬಾಂಬರ್ ಆಗಿಬಿಡು, ಇದರಲ್ಲಿ ನೀನು ಬಾಂಬ್ ಸಿಡಿಸ್ಬಿಡು ಅಂತ ಹೇಳಿ. ಅವನು ತುಂಬ ಚೆನ್ನಾಗಿ ಓದ್ಕೊಂಡಿದ್ದವನೇ. ಆದರೆ ಅವನು ಆ ದಾನಿಶ್ ಇದರಲ್ಲಿ ಒಂದು ಮಾತು ಹೇಳಿಬಿಟ್ಟು ಅದರಿಂದ ಹಿಂದೆ ಹಿಂದೆ ಸರಿತಾನೆ. ನೋಡ್ರಿ, ನಮ್ಮ ಧರ್ಮದಲ್ಲಿ ಈ ಆತ್ಮಹತ್ಯೆ ಅನ್ನೋದು ಮಹಾಪಾಪ, ಅದು ನಮ್ಮ ಧರ್ಮ ಇದನ್ನು ಹೇಳಲ್ಲ, ನಾನು ಈ ಥರ ಎಲ್ಲ ಸಾಯಕ್ಕೆ ನಾನು ರೆಡಿ ಇಲ್ಲ ಅಂತ ಹೇಳಿ. ಅಟ್ the same time ಅದೇ ಧರ್ಮದಲ್ಲಿ ನೀನು ಸತ್ತೋಗು, ನಿನ್ನ ಧರ್ಮಕ್ಕೋಸ್ಕರ ಇದು ಮಾಡು, ಇದು ಧರ್ಮದಾಗ ನಡೀತಿ ಧರ್ಮಕ್ಕಾಗಿ ನಡೀತಿರ್ತಕ್ಕಂಥದ್ದು, ಈ ಥರದೊಂದು ಅನ್ಯಾಯ ಇವರೆಲ್ಲ ಮಾಡಿಬಿಟ್ಟಿದ್ದಾರೆ, ಅವರನ್ನು ಕೊಲ್ಲು ಇವ್ರನ್ನ ಕೊಲ್ಲು ಅಂತ ಏನೋ ಅವರೊಂದು ಬ್ರೈನ್ ವಾಶ್ ಮಾಡ್ತಾರಲ್ಲ. ನೀನು ಸತ್ತು ಹೋಗ್ಬಿಟ್ಟಾಗ ಎಪ್ಪತ್ತೆರಡೋ ನೂರೈವತ್ತೈದೋ ಎಷ್ಟೋ ಜನ ಸುಂದರಿ ನಿನ್ನ ಕಾಯ್ತಾ ಇರ್ತಾರೆ, ಇದೆಲ್ಲ ಜೀವನ, ಅಲ್ಲಿರೋ ಜೀವನ ಅಂತ ಬ್ರೈನ್ ವಾಶ್ ಮಾಡಿರಬಹುದು. ಆದರೆ ದಾನಿಶ್ ಹಿಂದೆ ಸರಿಯೋದೇನು? ಇಲ್ಲಿ ಯಾರು ಅವರಿಗೆ ಬ್ರೈನ್ ವಾಶ್ ಮಾಡೋದು ಅಂದರೆ ಏನು? ಒಬ್ಬ ಡಾಕ್ಟ್ರು, ನೀಟ್ ಟಾಪರ್ಗಳು, ನೀಟ್ ಟಾಪರ್, ಒಬ್ಬ ದೇಶಕ್ಕೊಬ್ಬ ಒಳ್ಳೆ ಡಾಕ್ಟರ್ ಆಗ್ಬೋದಾಗಿತ್ತು ಅವನಿಗೆ, ತುಂಬ ಅದ್ಭುತವಾದಂಥ ಒಂದು ಜೀವನ ಇರ್ತಕ್ಕಂಥ ವ್ಯಕ್ತಿ. ಈ ಥರ ಲೈಫನ್ನು ಅವನು ಎಂಡ್ ಮಾಡಿಕೊಂಡು ಅವನು ಸತ್ತರೆ ಸಾಯ್ಲಿ, ಒಂದಷ್ಟು ಜನ ಸಾಯಿಸ್ಬಿಟ್ಟು ಎಷ್ಟೋ ಜನ ಮನೆಗಳ ಗೋಳಿನ ಕಥೆಗಳು, ಉಮರ್ ಶರೀಫ್ ಅವರೇ ಅದನ್ನು ಗೋಳಿನ ಕಥೆಗಳು, ಯಾವುದೋ ಮನೇಲಿ ವಿಕಲಚೇತನ, ಇನ್ಯಾವುದೋ ಮನೆಯಲ್ಲಿ ಮೂರು ಮಕ್ಕಳನ್ನ ಸಾಕ್ತಿದ್ದ, ಇನ್ಯಾರ್ದೋ ಮನೇಲಿ ಬಡತನ ಇತ್ತು, ಇನ್ಯಾರ್ದೋ ಕಂಡಕ್ಟ್ರು, ಈ ಥರದ್ದು ಬೇಕಾದ ಸ್ಟೋರಿ ಕೇಳ್ಬಿಟ್ಟಿದ್ವಿ ನಾವು. ಏನು ಪ್ರೂವ್ ಮಾಡಬಹುದು ಇಂಥ ಒಂದು ಘಟನೆಗಳಿಂದ? ಈ ಥರ ಆಯ್ತಪ್ಪ, ಹತ್ತು ಜನ ಸಾಯಿಸ್ಬಿಟ್ಟ ತಕ್ಷಣ ಇಡೀ ದೇಶಕ್ಕೆ ದೇಶ ಶರಣಾಗ್ಬಿಡುತ್ತೆ, ಈ ದೇಶ ಸೋತ್ ಹೋಗ್ಬಿಡುತ್ತೆ, ಧಾರ್ಮಿಕವಾಗಿ ಇವರು ಕಾಲಾಳುಗಳಾಗ್ಬಿಡ್ತಾರೆ, ಕೈಯಾಳುಗಳಾಗ್ಬಿಡ್ತಾರೆ. ಇದೆಯಾ ಯಾವ್ದಾದ್ರು ಧರ್ಮ ಹತ್ತು ಜನ ಸಾಯಿಸೋದ್ರಿಂದ ಮುಗಿದು ಹೋಗೋದು ಇದ್ದಿದ್ರೆ ಪ್ರಪಂಚದ ಧರ್ಮಗಳೇ ಇರ್ತಾ ಇರಲ್ಲ ಇವತ್ತಿಗೆ.
ಸರಿಯಾಗಿ ಹೇಳಿದ್ರಿ ರಮಾಕಾಂತ್ ಅವ್ರೆ. ಇಲ್ಲಿ ಏನಂದ್ರೆ ಆ ಧರ್ಮ ಬಗ್ಗೆ ಮಾತಾಡಕ್ಕೆ ನಾವು ಮುಂದೆ ಬರೋದು ಯಾಕೆ ಅಂತ ನನ್ನ ಪ್ರಶ್ನೆ ಇರೋದು. ಯಾಕಂತ ಹೇಳಿದ್ರೆ ಇವಾಗ ಮಾವೋಯಿಸ್ಟ್ಗಳು ಏನಾದ್ರು ತಪ್ಪು ಮಾಡಿದ್ರೆ ಅವ್ರ ಧರ್ಮ ಬಗ್ಗೆ ಯಾರು ಪ್ರಶ್ನೆ ಮಾಡಲ್ಲ. ಎಲ್ ಟಿ ಟಿ ಏನಾದ್ರು ತಪ್ಪು ಮಾಡಿದ್ರೆ, ಇಂಥದ್ದು ಏನಾದ್ರು ಮಾಡಿದ್ರೆ ಅವ್ರ ಧರ್ಮದ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ಇಂಡಿಯನ್ ಮುಜಾಹಿದೀನ್ ಅಂತ ಕರೆಯುವಾಗ ನಾವು ಅವರನ್ನ ಇಂಡಿಯನ್ ಮುಜಾಹಿದೀನ್ ಅಂತಾನೆ ಕರಿಬೇಕಾಗಿರತ್ತೆ. ಅವ್ರ ಸಂಸ್ಥೆಯನ್ನ ಗುರುತಿಸಿ ಅವರನ್ನ ಮಾತಾಡ್ಸ್ಬೇಕಾಗಿದೆ. ಇವರು ಮಾಡೋದು ತಪ್ಪು ಕೆಲಸ ಮಾಡ್ತಿದ್ರೆ ಇವರು ಬಂದು ದೇಶದ್ರೋಹಿಗಳು, ಇವರನ್ನ ಸಾಯಿಸ್ಬೇಕು, ಕೊಲ್ಲಬೇಕು ಅಂತ ನಾವು ಮಾತಾಡ್ತೀವಿ. ಆದ್ರೆ ಇಲ್ಲಿ ಇಂಡಿಯನ್ ಮುಜಾಹಿದೀನ್ ಅಂತ ಒಂದು ಹೆಸರು ಬಂದ ಮೇಲೆ, ಇಲ್ಲ ಒಂದು ಲಷ್ಕರ್ ಎ ತೈಬಾ, ಇಲ್ಲ ಜೈಷ್ ಎ ಮೊಹಮ್ಮದ್ ಅಂತ ಒಂದು ಹೆಸರು ಬರುವಾಗ ಅಲ್ಲಿ ಧರ್ಮ ಯಾಕೆ ಹಿಂಗ್ ಹೇಳುತ್ತೆ, ಧರ್ಮ ಯಾಕೆ ಹಿಂಗ್ ಇರುತ್ತೆ ಅಂತ ಈ ಒಂದು ಮಾತು ಬರುತ್ತೆ. ನನ್ನ ಪ್ರಕಾರ ಏನಂದ್ರೆ ಇದು ಕಾಶ್ಮೀರಿ ಪೊಲಿಟಿಕಲ್ ಅಜೆಂಡಾ. ಇದನ್ನ ನಾವು ಏನಂತ ನೋಡ್ಬೇಕು, ಕಾಶ್ಮೀರಿ ಟೆರರಿಸ್ಟ್ ಅಂತ ಕರಿಬೇಕಾಗಿರತ್ತೆ ಹೊರತು ಇದನ್ನ ಟೋಟಲಿ ಒಂದು ಸಮುದಾಯವನ್ನ ಪ್ರಶ್ನಿಸುವ ರೀತಿಯಲ್ಲಿ ನಿಮ್ಮ ಧರ್ಮ ಇದರ ಬಗ್ಗೆ ಏನ್ ಹೇಳ್ಕೊಳ್ಳುತ್ತೆ ಅಂತ ಪದೇ ಪದೇ ಪ್ರಶ್ನೆ ಮಾಡುವಾಗ ಕೂಡ ನಮ್ಗೊಂಥರ ಅನ್ಸುತ್ತೆ, ಏನಪ್ಪ ಇದು ಇಷ್ಟು ವರ್ಷಗಳ ಕಾಲ ನಂತರ ಕೂಡ ಇವಾಗ ಕೂಡ ಈ ಪ್ರಶ್ನೆ ಬರ್ತಿದ್ಯಾ ಅಂತ. ನೋಡಿ, ಎಷ್ಟೋ ಬಾರಿ ನಾನು ಮಾತಾಡಿದ್ದೀನಿ ಇದ್ರ ಬಗ್ಗೆ. ಧರ್ಮ ಇದ್ರ ಬಗ್ಗೆ ಏನ್ ಹೇಳ್ಕೊತಂದ್ರೆ, ಎರಡನೇ ದೊಡ್ಡ ಪಾಪ ಅಂದ್ರೆ ಇಸ್ಲಾಮಿನ ಪ್ರಕಾರ ಎರಡನೇ ದೊಡ್ಡ ಪಾಪ ಬಂದು ಅನ್ಯಾಯವಾಗಿ ಒಬ್ಬ ವ್ಯಕ್ತಿಯನ್ನು ಕೊಂದು ಹಾಕುವುದು ಎರಡನೇ ದೊಡ್ಡ ಪಾಪ. ಫಸ್ಟ್ ದೊಡ್ಡ ಪಾಪ ಅಕಾರ್ಡಿಂಗ್ ಟು ಇಸ್ಲಾಂ ಬಂದು ದೇವನನ್ನ ಹೊರತುಪಡಿಸಿ ಅನ್ಯರನ್ನು ಆರಾಧನೆ ಮಾಡೋದು. ಎರಡನೇ ಪಾಪ ಬಂದು ನೀವು ಅನ್ಯಾಯವಾಗಿ ಒಬ್ಬ ವ್ಯಕ್ತಿಯನ್ನು ಕೊಂದು ಹಾಕಿದ್ರೆ ಪ್ರಪಂಚದಲ್ಲಿ ಇರತಕ್ಕಂತ ಎಲ್ಲಾ ವ್ಯಕ್ತಿಗಳನ್ನು ಕೊಲ್ಲುವುದಕ್ಕೆ ಸಮ ಅಂತ ಕುರಾನು ಐದನೇ ಅಧ್ಯಾಯ ಮೂವತ್ತೆರಡನೇ ಸೂಕ್ತದಲ್ಲಿ ಹೇಳ್ಕೊಳ್ಳುತ್ತೆ. ಹಾಗಾಗಿ ಪ್ರತ್ಯೇಕವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನ ಒಂದು ವಚನದಲ್ಲಿ ಹೇಳಲಾಗಿದೆ, ಮನ್ ಕತ್ತಲ ಮುಆಹಿದನ್ ಲಂ ಯರಹ್ ರಾಹಿಯತಲ್ ಜನ್ನ. ಯಾವ ಒಬ್ಬ ವ್ಯಕ್ತಿ ಮುಸ್ಲಿಂ ಯೇತರನ್ನು ಕೊಂದಾಕ್ತಾನೋ ಅವನಿಗೆ ಸ್ವರ್ಗದ ಪರಿಮಳ ಕೂಡ ಅವನಿಗೆ ಮುಟ್ಟಲ್ಲ ಅಂತ ಪ್ರವಾದಿಯ ವಚನದಲ್ಲಿ ಸಹೀಹ್ ಬುಖಾರಿನಲ್ಲಿ ಇದೆ. ಇವಾಗ ಏನಂದ್ರೆ ಇವೆಲ್ಲ ಗೊತ್ತಿದೆ ಬಿಡಿ, ಇದು ಕುರಾನ್ ಅಲ್ಲಿ ಇದೆ, ಇದು ಹದೀಸ್ನಲ್ಲಿ ಇದೆ, ನಾವು ಪಠಣೆ ಮಾಡ್ತಿದ್ವಿ, ನಾವು ಮಾತಾಡ್ತೀವಿ ಅದ್ರ ಬಗ್ಗೆ ಎಲ್ಲ ಓಕೆ. ಬಟ್ ಕಾಶ್ಮೀರಿ ಒಬ್ಬ ಕೆಲಸ ಇಂತಹ ಒಂದು ಕೆಲಸ ಮಾಡಿದ ನಂತರ ಇಡೀ ಭಾರತದ ಫಿಫ್ಟೀನ್ ಪರ್ಸೆಂಟ್ ಭಾರತದ ಫಿಫ್ಟೀನ್ ಪರ್ಸೆಂಟ್ ಮುಸಲ್ಮಾನರು ಅಂದ್ರೆ the world's largest second largest Muslim population, ಅಂದ್ರೆ ಪ್ರಪಂಚದಲ್ಲಿನೇ ಇಂಡೋನೇಷ್ಯಾ ಫಸ್ಟ್ ಪಾಪ್ಯುಲೇಷನ್ ಇದೆ ಮುಸ್ಲಿಮ್ಸ್ ನಲ್ಲಿ, ಎರಡನೇ ಪಾಪ್ಯುಲೇಟೆಡ್ ಜಾಗ ಎಲ್ಲ ಅಂತ ನೋಡಕ್ ಹೋದ್ರೆ ಇದು ಭಾರತ. ಭಾರತ ಒಂದು ನಮ್ದು ಅಂತ ನಾವು ಅನ್ಸ್ಕೊಂಡಿರುವಾಗ, ನಮ್ದು ನಮ್ದು ಅಂತ ನಾವು ನಂಬಿರುವಾಗ, ನಮ್ದು ಅಂತ ನಾವು ಬಂದು ಯಾರು ಪಾಕಿಸ್ತಾನ್ಗೆ ಹೋಗಿಲ್ಲ ಅಂತ ಇವತ್ತಿವರೆಗೂ ನಮ್ಗೆ ಹಿಸ್ಟಾರಿಕಲ್ ರೆಕಾರ್ಡ್ ಇರುವಾಗ, ಈಗ ಪದೇ ಪದೇ ಇಸ್ಲಾಂ ಏನ್ ಹೇಳ್ಕೊಳತ್ತೆ ಅಂತ ಪ್ರಶ್ನೆ ಬರುವಾಗ ನಮ್ಗೆ ಬಹಳ ಕಷ್ಟ ಆಗತ್ತೆ.
ಓಕೆ
ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಈ ಈ ದೌರ್ಜನ್ಯ ಮಾಡೋರು, ಈ ದುಷ್ಕೃಮಿಗಳು, ಇವರನ್ನ ಸಾಯಿಸ್ಬೇಕಂತ ಹೇಳೋದ್ರಲ್ಲಿ ನಮ್ಗೆ ಎರಡು ಮಾತಿಲ್ಲ. ಇವರು ನಮ್ಮವರಲ್ಲ ಅಂತ ಹೇಳ್ಕೊಳ್ಳೋದ್ರಲ್ಲಿ ನಮಗೆ ಎರಡು ಮಾತಿಲ್ಲ. ಇವರು ಇವರನ್ನ ನೀವು ಯಾವುದೇ ರೀತಿಯಲ್ಲಿ ಇವರನ್ನ ನಿಲ್ಸ್ಬೇಕು ಅಂತ ಹೇಳೋದ್ರಲ್ಲಿ ನಮ್ಗೆ ಎರಡು ಮಾತಿಲ್ಲ. ಬಟ್ ಯಾಕೆ ರಿಲಿಜನ್ ತರ್ತಾ ಇದ್ದಾರೆ ಅಂತ ನನ್ಗೆ ಪ್ರಶ್ನೆ ಇರೋದು. ಒಂದೇ ಒಂದು ಮಾತು ಹೇಳ್ಕೊಡ್ತೀನಿ ರಮಾಕಾಂತ್ ಅವರೇ. ನೋಡಿ, ಇಂಟರ್ನೆಟ್ ಮಾನಿಟರ್ ಆಗತ್ತೆ ಇವತ್ತಿನ ಕಾಲದಲ್ಲಿ. ಸೈಬರ್ ಕ್ರೈಮ್ ಅನ್ನ ಟೋಟಲಿ ಮಾನಿಟರ್ ಮಾಡಕ್ಕೆ ಇಂಟರ್ನೆಟ್ ಮಾನಿಟರ್ ಆಗತ್ತೆ I T act ಪ್ರಕಾರ, ಟೂ ತೌಸಂಡ್ ಆಕ್ಟ್ ಪ್ರಕಾರ. ಮತ್ತೆ ಅದೇ ರೀತಿಯಲ್ಲಿ ಫೋನ್ಸ್ ಬಂದು ಟ್ಯಾಪ್ ಮಾಡಲಾಗುತ್ತೆ ಟೆಲಿಗ್ರಾಫ್ ಆಕ್ಟ್ ಮೂಲಕ.
ಓಕೆ
ಅದೇ ರೀತಿ ಮಸ್ಜಿದ್ಗಳಿಗೆ ಮತ್ತೆ ಮದರಸ ಆಗ್ಲಿ ಅಲ್ಲಿ ಸಿ ಸಿ ಟಿವಿಗಳಿವೆ. ಟೋಟಲಿ ಎವ್ರಿಥಿಂಗ್ is monitored, ಎಲ್ಲವೂ ಮಾನಿಟರ್ ಆಗ್ತಿದೆ ಈ ಈ ಒಂದು ಕಾಲಘಟ್ಟದಲ್ಲಿ. ಇಂತಹ ಒಂದು ಘಟನೆ ನಡೆಯಕ್ಕೆ ನಾವು ಎಲ್ಲಿ ನಾವು ಜಾಗ ಮಾಡ್ಕೊಡ್ತೀವಿ, ಎಲ್ಲಿ ನಾವು ಸೆಕ್ಯೂರಿಟಿ ಸೆಕ್ಯೂರಿಟಿ ವೀಕ್ ಆಗ್ತಿದೆ, ಅದ್ರ ಬಗ್ಗೆ ನಾವು ಚರ್ಚೆ ಕೂಡ ಜಾಸ್ತಿ ಮಾಡ್ಬೇಕು. ಎಲೆಕ್ಷನ್ ಎಲೆಕ್ಷನ್ ಯಾವಾಗ ಪಕ್ಕ ಬರುವಾಗ ಆ ಪುಲ್ವಾಮಾ ಘಟನೆ ಒಂದು ನಡೆಯುತ್ತೆ, ಅದೇ ರೀತಿನಲ್ಲಿ ಬಿಹಾರ್ ಎಲೆಕ್ಷನ್ ಬರುವಾಗ ಇಂಥದ್ದು ಒಂದು ಘಟನೆ ನಡೆಯುತ್ತೆ. ಇವತ್ತು ಆ ಮೂರು ಡಾಕ್ಟರ್ಸ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಎನ್ ಐ ಎ ಮೂರು ಡಾಕ್ಟರ್ಸ್ ಯಾರನ್ನ ಅಕ್ಯೂಸ್ಡ್ ಇವರು ಇವರನ್ನ ಪ್ರಶ್ನಿಸಬೇಕಂತ ಹೇಳಿ ಅವರನ್ನ ಕರ್ಕೊಂಡ್ ಬಂದ್ರು, ಅವರನ್ನ ರಿಲೀಸ್ ಮಾಡಲಾಗಿದೆ.
ಓಕೆ
ಮೂರು ಡಾಕ್ಟರ್ಸ್ ಮತ್ತೆ ಒಬ್ಬ ವ್ಯಕ್ತಿಯನ್ನ ಕೂಡ ಆ ಫರ್ಟಿಲೈಸರ್ಸ್ ಬಗ್ಗೆ ಅವನ ಮಾಹಿತಿ ಇಟ್ಟಿರೋನು ಕೂಡ ಅವನನ್ನ ಕೂಡ ರಿಲೀಸ್ ಮಾಡಲಾಗಿದೆ. ಏನಂತ ಹೇಳಿ ಇವನ್ ಮೇಲೆ ಇದ್ದ ಸಂಶಯ ಬಂದು ಆ, ತಪ್ಪಾಗಿತ್ತು, ಇವನು ಬಂದು ಯಾವುದೇ ಒಂದು ಇಂತಹ ಘಟನೆ ಘಟನೆಯಲ್ಲಿ ಅವನು ಇಲ್ಲ ಅಂತ ಒಂದು ಮಾತು ಹೇಳಲಾಗಿದೆ.
ಇನ್ವಾಲ್ವ್ ಆಗಿಲ್ಲ ಅಂತ. ಹ್ಞೂ
ಇವತ್ ಇವತ್ತಿನ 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 ನ್ಯೂಸ್ ಪೇಪರ್ ನಲ್ಲಿ ಬಂದಿದೆ.
ಹ್ಞೂ
ಸೊ ಹಾಗಾಗಿ N I A has released three doctors ಅಲ್ಲ.
ಹ್ಞೂ
ಇವಾಗ ಒಬ್ಬ ಡಾಕ್ಟರ್ ಅವನು ಉಮರ್ ಯಾವನೋ ಒಬ್ಬ ಕೆಲಸ ಮಾಡಿದ್ರೆ ಅವನು ಏನಕ್ಕೆ ಮಾಡಿದಾನೆ ಎಂತವನು ಅದು ಅದು ಕೂಡ ನಾವು ಬಂದು ಮೀಡಿಯಾ ಟ್ರಯಲ್ ಮಾಡಕ್ ಮುಂಚೆ ನಮ್ಗೆ ಕೋರ್ಟ್ ಟ್ರಯಲ್ ಆದ ನಂತರ ಓಕೆ, ಬಟ್ ಇಂಥವ್ರು ಯಾರೇ ಆದ್ರೂ ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತ ಆ ನಿಲುವನ್ನು ನಾವು ತಗೊಂಡಿರುವಾಗ ಯಾಕೆ ಧರ್ಮ ಬರುತ್ತೆ, ಯಾಕೆ ಮುಸ್ಲಿಂ ಸಮಾಜ ಪ್ರಶ್ನೆಗೆ ಬರುತ್ತೆ ಅಂತ ನನ್ನ ಪ್ರಶ್ನೆ ಇರೋದು.
ಹ್ಞೂ ಹ್ಞೂ ಫೈನ್ ಫೈನ್ ಭಾಸ್ಕರ್ ಭಾಸ್ಕರ್ ರಾವ್ ಅವರೇ, ಈಗ ಇವು ಡಾಕ್ಟ್ರುಗಳು ಅವರು ಇವರು ಅಂತೆಲ್ಲ ಹೇಳಿದ್ರು. ಈ ಕೆ ಜಿಗಟ್ಟಲೆ ಈ ಥರ ಸ್ಫೋಟಕ ಬರೋದು ಹೇಗೆ ಸರ್? ಇದು started from Pulwama if I am not wrong. ಇದು ನಾನು ಮುಂಬೈಲಿ ಕೇಳಿದ್ದೆ, ಅವಾಗ ಒಂದು ಘಟನೆ ನಡೆದಿತ್ತು, ಬಾಂಬ್ ಬ್ಲಾಸ್ಟ್ ಆಗಿತ್ತು, ಸರಣಿ ಬಾಂಬ್ ಸ್ಫೋಟಗಳಾಗಿತ್ತು ಮುಂಬೈನಲ್ಲಿ, ಅದಾಯಿತು. ಅದಾದಮೇಲೆ ತಾಜದ ಬಗ್ಗೆ ನಾವು ಕೇಳಿದ್ವಿ. ಇದೆಲ್ಲ ಆದಮೇಲೆ ಈಗ ಎಲ್ಲಿ ಕೇಳಲಿ ಮುನ್ನೂರ ಅರವತ್ತು ಕೆ ಜಿ ಸಿಕ್ತಂತೆ, ಮುನ್ನೂರು ಕೆ ಜಿ ಸಿಕ್ತಂತೆ. ನಿಮಗೆ ರಸಗೊಬ್ಬರ ಮಾಡೋಕ್ಕೇ ಸ್ವಲ್ಪ ಒಂದೊಂದು ಸಲ ಕೆಮಿಕಲ್ ಶಾರ್ಟೇಜ್ ಆಗಿಬಿಡ್ತಾವೆ ಸರ್, ರಸಗೊಬ್ಬರ ಮಾಡೋಕ್ಕೆ ಶಾರ್ಟೇಜ್ ಆಗಿಬಿಡುತ್ತೆ. ಕಾರಲ್ಲಿ ಈ ಥರ ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಅಂದರೆ ಡೆಲ್ಲಿ ನೀವು ಎಂಟ್ರಿ ಆಗಬೇಕು ಅಂತ ಹೇಳಿದ್ರೆ
ನೋಡಿ, ಇದುವರೆಗೂ ಏನು ಇನ್ವೆಸ್ಟಿಗೇಷನ್ ಮಾಡಿದಾರಲ್ಲ,
ಈ ಥರ ಪುಲ್ವಾಮಾದಲ್ಲೂ ಅದೇ ಕತೆ, ಪಹಲ್ಗಾಮಲ್ಲಿ ಎಲ್ಲೋ ನುಗ್ಗಿಬಿಟ್ಟಿದ್ರು, ಶೂಟ್ ಮಾಡಾಕ್ಬಿಟ್ರು.
ಸಿ ಅಮೋನಿಯಂ ನೈಟ್ರೇಟ್ ಏನಿದೆಲ್ಲ, it is freely available.
ಹಾಂ, ಓಕೆ
ಇಲ್ಲಿ ನಿಮಗೆ ಮಂಗಳೂರಲ್ಲಿ ಹೋಗಿ ನೋಡಿ, ಗುಡ್ಡೆ ಗುಡ್ಡೆ ಇದೆ ಫರ್ಟಿಲೈಸರ್ ಮಾಡೋಕ್ಕೆ, ಮತ್ತು ಬೇರೆ ಬೇರೆ ಕಡೆ, ಮತ್ತು ಎಲ್ಲ ಕಡೆ ನಿಮಗೆ ಅಮೋನಿಯಂ. ಬಟ್ ಅಮೋನಿಯಂ ನೈಟ್ರೇಟ್ಗೆ it is used in explosive with ನಿಮಗೆ ಬೇರೆ ಇದೆಲ್ಲ ಹಾಕ್ಬಿಟ್ಟು ನಿಮಗೆ ಬ್ಯಾಟ್ರಿ ಆ್ಯಂಡ್ then ಇದೆಲ್ಲ ಇತ್ಯಾದಿ ಟೈಮರ್ ಆ್ಯಂಡ್ then ಅದಕ್ಕೆ ಟ್ರಿಗರ್ ಎಲ್ಲ.
ಓಕೆ okay Timer ಅದು ಇದು. ಹ್ಞೂ
ಸೊ it is ಸಹಜವಾಗಿ ಸಿಗುವಂಥ ಪದಾರ್ಥ ಅದು.
ಹ್ಞೂ
ಇಷ್ಟು ಫ್ರೀಯಾಗಿ ಅವೈಲಬಲ್ ಆಗುವಂಥ ಪ್ರಾಡಕ್ಟ್ಗೆ ಅವರು ಬಳಸಿರೋದು ನೀವು ಹೇಳಿದಲ್ಲ ಇಲ್ಲಿ ಮತ್ತು but you have to give as ಅವರು ಆರ್ಮಿ ಆಫೀಸರ್ ಅವರು ಹೇಳಿದ್ರಲ್ಲ, ವೆಂಕಟೇಶ್ ನಾಯಕ್ ಅವರು, that see police and law enforcement every day ಕೆಲಸ ಮಾಡಬೇಕು.
ವೆಂಕಟೇಶ್ ನಾಯ್ಕ್ ಸರ್. ಹ್ಞೂ
Terrorist has to work only on one day, one day success.
One day.
ನನಗೆ every day I have to be successful, he has to be successful on only one day ಅಂತ.
ಹ್ಞೂ
ಸೊ ಇದರಲ್ಲಿ ಆ ಪೋಸ್ಟರ್ ಏನು ಹಾಕಿದ್ರಲ್ಲ ಇವರೇ ಹೇಳ್ಕೊಂಡು ಮಾಡುವಾಗ, ಆ ಪೋಸ್ಟರ್ ನೋಡಿಬಿಟ್ಟು ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಾಗ ಇಷ್ಟು ಕೂಡ ಕಂಪ್ಲೀಟಾಗಿ ಬಂದಿದೆ, ಹೊರಗಡೆ ಬಂದಿತ್ತು. ಏನಾದರೂ ಅದು ಮಿಸ್ ಆಗಿದರೆ this plan would have got carried out.
ಹ್ಞೂ
ಈ ಎಲ್ಲಲ್ಲೇ ಹೋಗ್ಬಿಟ್ಟು ಅವರು ಡಿ ಸಿಕ್ಸ್ ಅಂದರೆ ಡಿಸೆಂಬರ್ ಸಿಕ್ಸ್ತ್ಗೆ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಪ್ಲ್ಯಾನ್ ಇತ್ತು ಅಲ್ಲ, ಪ್ಲ್ಯಾನ್ ಇತ್ತು.
ಬ್ಲ್ಯಾಕ್ ಡೇಗೆ, ಬ್ಲ್ಯಾಕ್ ಡೇ ಅಂತ ಕರೀತಾರೆ ಅವರು. ಹ್ಞೂ
ಬಟ್ ನಾವು ತಿಳ್ಕೊಬೇಕಾಗಿರೋದು, ಅವರು ನಮ್ಮ ಉಮಾರ್ ಶರೀಫ್ ಅವ್ರು ಹೇಳಿದಲ್ಲ, ಯಾಕೆ ಪ್ರವೃತ್ತಿಯಿಂದ ಮಾಡ್ತಾ ಇದ್ದಾರೆ, ಧರ್ಮಕ್ಕೆ ಇದಕ್ಕೆ ಸೇರಿಸಬಾರ್ದು, who is their handler.
ಹ್ಞೂ
ಈಗ ಟರ್ಕಿಗೆ ಹೋಗ್ಬಿಟ್ಟು ಬಂದರು ಅಂತ ಅವ್ರು ಹೇಳಿದ್ರು, ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಬಂದರು ಅಂತ ಹೇಳ್ದ.
ಹ್ಞೂ
ಧರ್ಮದ ಬಗ್ಗೆ ಮತ್ತು ಪ್ರವಾದಿ ಬಗ್ಗೆ ಯಾರಿಗೋ ಕಾಲ ಕಾಲಾಂತರದಿಂದ ಹಳ್ಳಿ ಹಳ್ಳಿಲಿ ಕೂಡ ನೋಡಿ ಎಲ್ಲ ಜಾತಿ ಒಳಗೂ ಒಳ್ಳೆ ಸಾಮರಸ್ಯ ಇದೆ ಇತ್ಯಾದಿಗಳು.
ಹ್ಞೂ
ಬಟ್ ಈ ಗ್ರೂಪ್ ಅವ್ರಿಗೆ ಏನು ಬೇಕು, what is it that they wanted to prove and ಯಾವ ಕಡೆಯಿಂದ ಇದು ಮಾಡಬೇಕಾಗಿರುತ್ತೆ, that is what is our main concern.
ಹ್ಞೂ
ಈ ದೇಶ ಒಡೆದಾಕ್ಬಿಡಬೇಕು.
ಸರ್, ನಿಮ್ಗೆ ಅನ್ಸುತ್ತಾ ಇವತ್ತಿಗೂ ಏನೋ ಒಂದಷ್ಟು ಬಾಂಬನ್ನು ಸಿಡಿಸ್ಬಿಟ್ಟು ಇದು ಧರ್ಮಕ್ಕೋಸ್ಕರವಾಗಿ ಧರ್ಮನ ಉಳಿಸಲು ಅಥವಾ ಅಳಿಸಲು, ಒಂದು ಧರ್ಮನ ಅಳಿಸ್ಬಿಡ್ತೀನಿ ಇಲ್ಲ ಒಂದು ಧರ್ಮನ ಉಳಿಸ್ಕೊಂಡ್ಬಿಡ್ತೀನಿ ಎನ್ನುವ ಪರ್ಪಸ್ಗೆ ಮಾತ್ರ ಈ ಥರದ್ದು ಕೆಮಿಕಲ್ ಎಲ್ಲ ಸಿಡಿತಾ ಇವೆ ಅಂತ ನಿಮ್ಗೆ ಅನ್ಸುತ್ತಾ?
You cannot, ಯಾಕೆಂದರೆ ಸಿ ನೋಡಿ ಈಗ
ಆರ್ ಎಲ್ಸ್ ಇದರ ಹಿಂದೆ ಇನ್ನೇನೋ ನಡೀತಾ ಇದೆ, ಇನ್ಯಾರ್ಯಾರ್ದೋ ಪರ್ಪಸ್ ಇದರಲ್ಲಿ ಈಡೇರ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ?
see most important crime has taken place ಎರಡು ಕಡೆ, ಫರೀದಾಬಾದಲ್ಲಿ that ಯೂನಿವರ್ಸಿಟಿಗಳನ್ನು ಆಲ್ಸೋ ಕ್ರೈಮ್ ಸೀನ್, ಇದು ಕೂಡ ಕ್ರೈಮ್.
ಹ್ಞೂ
ನಾವು ಏನಾದರೂ ಬೇಜವಾಬ್ದಾರಿತನದಿಂದ ನಾವೇನೋ ಮಾತಾಡೋದು, ಹೇಳಿಕೆಗಳು ಕೊಡೋದು, it is only going to create the gap bigger and bigger ಮಾಡ್ತಾರೆ.
okay
ಈಗ ನಿಕೇತ್ ಅವರು ನಾವಿಲ್ಲಿ ಕೂತ್ಕೊಂಡಿದ್ದೀವಿ ಮತ್ತು ಎಲ್ಲ, ಸೊ ಇಲ್ಲಿ ತಿಳ್ಕೊಳ್ಳದೆ ಅರ್ದೆ ಏನಾದರೂ ಉದ್ರೇಕದಿಂದ ಅಲ್ಲ ಅಲ್ಲ I am telling you, wait wait a minute.
ಭಾಸ್ಕರ್ ಸರ್, ನಾನು ನಾನು ನೇರವಾಗಿ ಕೇಳ್ಬಿಡ್ತೀನಿ ಸರ್, ನೇರವಾಗಿ ಕೇಳ್ಬಿಡ್ತೀನಿ.